ಸ್ನೇಹಿತರೆ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Suddivichara. ಇವತ್ತಿನ ವಿಚಾರ ನೀರಿನ ಬಗ್ಗೆ ನಾನು ಮಾತಾಡೋಕೆ ಬಂದಿದ್ದೀನಿ. ನನ್ನ ಹೆಸರು ಶ್ರೀಕಾಂತ್. ಎಪ್ಪತ್ತು ಪರ್ಸೆಂಟ್ ನೀರು, ಮೂವತ್ತು ಪರ್ಸೆಂಟ್ ಇರೋ ಭೂಮಿ ಮೇಲೆ ಮನುಷ್ಯನಿಗೆ ಯೋಗ್ಯವಾದ ನೀರು ಸಿಗೋದು ಎಷ್ಟು ಗೊತ್ತಾ? ಬರೀ ಮೂರು ಪರ್ಸೆಂಟು. ಇನ್ನು ಉಳಿದಂಥದ್ದು ಸಮುದ್ರಕ್ಕೆ ಸೇರುವಂಥ ಉಪ್ಪು ನೀರು. ಅದರಲ್ಲೂ ಯೋಗ್ಯವಾದ ನೀರು ಸಿಗಬೇಕು ಅಂತಂದರೆ ಪ್ರಪಂಚದಲ್ಲಿ ಉತ್ತಮವಾದ ಮತ್ತು ಶುದ್ಧವಾದ ನೀರು ಅಂದರೆ ಒಂದು ಪರ್ಸೆಂಟ್ ಮಾತ್ರ. ಆದರೆ ಈ ಮನುಷ್ಯನಿಗೆ ಅದು ಯಾವಾಗ ಬುದ್ಧಿ ಬರುತ್ತೋ ಅಂತ ಗೊತ್ತಿಲ್ಲ. ಪ್ರಕೃತಿ ಉಚಿತವಾಗಿ ಕೊಟ್ಟಂಥ ನೀರನ್ನು ಮನಸಾರೆ ವೇಸ್ಟ್ ಮಾಡ್ತಾ ಇದ್ದಾನೆ. ಯಾವ ರೀತಿ ಅಂತಂದರೆ, ಕಾರ್ ತೊಳೆಯೋದಕ್ಕೆ ಪೈಪ್ ಹಾಕೊಂಡು ನೀರು ತೊಳೆಯೋದು, ಅದು ರಸ್ತೆ ಉದ್ದಕ್ಕೂ ಹರ್ಕೊಂಡು ಹೋಗುವಂಥದ್ದು. ಮತ್ತು ಬೆಳಗ್ಗೆ ಎದ್ದು ಮನೆಯನ್ನು ಮನೆ ತೊಳಿಬೇಕಾದ್ರೆ, ಮೆಟ್ಲನ್ನ ತೊಳಿಬೇಕಾದ್ರೆ ಹರ್ಕೊಂಡು ಹೋಗುವಂಥ ನೀರು ಎಷ್ಟು ವೇಸ್ಟ್ ಆಗ್ತಾ ಇರುತ್ತೆ ಅಂದರೆ ಅದನ್ನು ಕೇಳೋದಕ್ಕೂ ಯಾರೂ ಹೋಗ್ತಾ ಇಲ್ಲ. ಮನುಷ್ಯರಾಗಿ ನಾವು ಅರ್ಥ ಮಾಡ್ಕೋಬೇಕಾದ ವಿಚಾರ ಏನಪ್ಪ ಅಂದರೆ, ನೀರು ಅತ್ಯಮೂಲ್ಯ ಅಂತ ಆಗ್ಲಿಂದಲೇ ಹೇಳ್ಕೊಂಡ್ ಬರ್ತಾ ಇದ್ದಾರೆ. ನಮ್ಮ ಜನ ಉತ್ತಮವಾದದ್ದು ಮತ್ತು ಅಮೂಲ್ಯವಾದದ್ದನ್ನು ಉಳಿಸ್ಕೊಳ್ಳೋದ್ರಲ್ಲಿ ವಿಫಲರಾಗ್ತಾ ಇದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ. ನಮ್ಮ ದೇಶದಲ್ಲಿ ಹಲವಾರು ಜೀವನದಿಗಳಿದ್ದಾವೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಮನುಷ್ಯನ ಸ್ವಾರ್ಥ ಮತ್ತು ಮೌನದಿಂದ ಹಲವಾರು ಜೀವನದಿಗಳು ಸಾವನ್ನಪ್ಪಿದ್ದಾವೆ. ಅದರಲ್ಲಿ ಉಳಿದಿರ್ತಕ್ಕಂಥ ನದಿಗಳನ್ನು ಉಳಿಸ್ಕೊಳ್ಬೇಕಾಗಿರೋದು ನಮ್ಮ ಕರ್ತವ್ಯ. ಬೇಸಿಗೆಗಾಲ ಬಂದಾಗ ಹಾಹಾಕಾರ ಎಲ್ಲ ಕಡೆನೂ ಇರುತ್ತೆ. ಮನುಷ್ಯನಿಗೆ ಅಂತ ಅಷ್ಟೇ ಅಲ್ಲ, ಮೂಕ ಪ್ರಾಣಿಗಳಿಗೂ ಅಷ್ಟೇ. ಆದರೆ ಎಲ್ಲೋ ಒಂದಷ್ಟು ಕೆಲವು ಜನರು ಮೂಕ ಪ್ರಾಣಿಗಳಿಗೆ ಅಂತ ನೀರಿನ ಮಡಗಿ ಅಂತ ಪ್ರತಿದಿನ ಹೇಳ್ತಾ ಇರ್ತಾರೆ. ಮನುಷ್ಯ ಇಪ್ಪತ್ತು ರೂಪಾಯಿ ಕೊಟ್ಟು ಒಂದು ಲೀಟ್ರ್ ನೀರು ತೊಗೊಂಡು ಕುಡ್ಕೊಬಿಡ್ತಾನೆ, ಪ್ರಾಣಿಗಳು ಮಾತು ಬರಲ್ಲ. ಅದನ್ನು ಯಾರು ಕೇಳಬೇಕು? ಅಭಿವೃದ್ಧಿಯ ಹೆಸರಲ್ಲಿ ನದಿಗಳಿರ್ಬೋದು, ಕೆರೆ ಕುಂಟೆಗಳನ್ನ ಈಗಾಗಲೇ ಹಾಳು ಮಾಡಿದ್ದೀವಿ. ಯಾಕೆಂದರೆ ಕಾಂಕ್ರೀಟ್ ರಸ್ತೆಗಳು ನಿರ್ಮಾಣ ಮಾಡಿದ್ದೀವಿ, ಕೆರೆಗಳನ್ನ ಮುಚ್ಚಿ ಬಸ್ ನಿಲ್ದಾಣಗಳು ಮಾಡಿದ್ದೀವಿ. ಇನ್ನೂ ಹಲವಾರು ಉದಾಹರಣೆಗಳು ನಮ್ಮ ಕಣ್ಮುಂದೆ ಇದೆ. ಇನ್ನಾದರೂ ನಾವು ಧ್ವನಿ ಎತ್ತಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಪಂಪೆ ಇರ್ಬೋದು, ತುಂಗಭದ್ರಾ ನದಿ ಇರ್ಬೋದು, ಕಾವೇರಿ ನದಿ ಇರ್ಬೋದು, ನೇತ್ರಾವತಿ ಇರ್ಬೋದು, ಹಾಗೆ ನಮ್ಮ ಶರಾವತಿ ನದಿ ಇರ್ಬೋದು, ಇನ್ನೂ ಹಲವಾರು ನದಿಗಳು ಕಾಣೆ ಆಗುತ್ತೆ. ಹಲವಾರು ಜೀವನದಿಗಳನ್ನು ಮನುಷ್ಯನ ನಿರ್ಲಕ್ಷ್ಯತೆಯಿಂದ ಹಾಳು ಮಾಡ್ಕೋತಾ ಇದ್ದೀವಿ. ಉದಾಹರಣೆಗೆ ತುಂಗಭದ್ರಾ ನದಿ ಇರ್ಬೋದು, ಇನ್ನೂ ಹಲವಾರು ನದಿಗಳಿಗೆ ಕೊಳಚೆ ನೀರುಗಳನ್ನ ಮನುಷ್ಯ ಬಿಡ್ತಾ ಇದ್ದಾನೆ. ಅದರಿಂದ ಕಲುಷಿತ ಆಗುತ್ತೆ, ಆವಾಗ ಅಂತರ್ಜಲ ಕೂಡ ಕಡಿಮೆ ಆಗುತ್ತೆ. ಉದಾಹರಣೆಗೆ ನಾವು ವೃಷಭಾವತಿಯನ್ನು ನೋಡಬಹುದು. ಉತ್ತಮವಾದ ನದಿಯನ್ನು ಈಗ ಕೊಳಚೆ ನದಿಯಾಗಿ ಮಾಡಿದ್ದಾರೆ. ಇನ್ನು ಇದೇ ರೀತಿ ಹಲವಾರು ನದಿಗಳನ್ನ ಉಳಿಸ್ಕೊಳ್ಳದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ನೀರು ಸಿಗದೆ ಮನುಷ್ಯ ಕೂಡ ಸಾವನ್ನಪ್ಪುವಂಥದ್ದು ನಿಶ್ಚಿತ ಆಗುತ್ತೆ. ಪ್ರಕೃತಿ ಉಚಿತವಾಗಿ ಕೊಟ್ಟಿರೋದನ್ನ ನಾವೆಲ್ಲರೂ ಬಳಸ್ಕೊಳ್ಳೋಣ. ಬರೀ ಮನುಷ್ಯ ಅಲ್ಲ, ಪ್ರತಿಯೊಂದು ಪ್ರಾಣಿ ಪಕ್ಷಿಗಳಿಗೂ ಅದನ್ನು ನೀಡುವಂಥ ವ್ಯವಸ್ಥೆ ನಾವು ಕಲಿಬೇಕು ಅಂತ. ಮನುಷ್ಯನ ನಿರ್ಲಕ್ಷ್ಯತನದಿಂದ ಈಗ ಜೀವಂತ ನದಿಗಳು ಯಾವ್ಯಾವ ಇದಾವಲ್ವಾ, ಅವನ್ನೆಲ್ಲ ಹಾಳು ಮಾಡ್ಕೊಳ್ಳುವಂಥ ಕೆಲಸವನ್ನು ಸದ್ದಿಲ್ಲದೆ ಮಾಡ್ತಾ ಇದ್ದಾರೆ. ಇದನ್ನು ನಾವು ಎಚ್ಚೆತ್ಕೊಂಡು ನಮ್ಮ ಮುಂದೆ ಇರ್ತಕ್ಕಂಥ ತಪ್ಪುಗಳನ್ನ ತಿದ್ಕೊಂಡು, ಜೊತೆಗೆ ಕೆರೆ ಕುಂಟೆಗಳನ್ನ ಈಗಾಗಲೇ ಮುಚ್ಚಿಬಿಟ್ಟು ಬಸ್ ನಿಲ್ದಾಣ ಮಾಡಿದ್ದೀವಿ, ಎಲ್ಲೂ ನೀರು ಹೋಗೋದಂತೆ ಮಾಡಿದ್ದೀವಿ. ಜೊತೆಗೆ ಈಗಿರ್ತಕ್ಕಂಥ ನದಿಗಳಿಗೆ ಕೊಳಚೆ ನೀರುಗಳನ್ನ ಬಿಟ್ಕೊಂಡು ಆ ನದಿಗಳನ್ನ ಹಾಳು ಮಾಡ್ತಾ ಇರ್ತಕ್ಕಂಥದ್ದು ನೋ ನಾವು ಕಣ್ಮುಂದೆ ನಡೀತಾ ಇದ್ರು ಕೂಡ ನೋಡದಲ್ಲೇ ಸುಮ್ಮನಿರೋದಲ್ಲ, ಧ್ವನಿ ಎತ್ತಿ ಅಂತ ಹೇಳ್ತಾ ಇವತ್ತಿನ ನೀರಿನ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.